Prajwal Revanna ಅಶ್ಲೀಲ ವಿಡಿಯೋ ಕೇಸ್ನಲ್ಲಿ ಇದೀಗ ರಾಜಕೀಯ ಪಕ್ಷಗಳ ನಡುವೆ ವಾಕ್ಸಮರ ಆರಂಭವಾಗಿದೆ. ಪ್ರಕರಣವನ್ನ ಸಿಬಿಐಗೆ ಕೊಡಿ ಅಂತ ವಿಪಕ್ಷಗಳು ಬಿಜೆಪಿ ಹಾಗೂ ಜೆಡಿಎಸ್ ಆಗ್ರಹವನ್ನ ಮಾಡ್ತಾ ಇದ್ದಾವೆ. ಬಿಜೆಪಿಯ ಆಗ್ರಹಕ್ಕೆ ಸಚಿವ Priyank Kharge ತಿರುಗೇಟು ಕೊಟ್ಟಿದ್ದಾರೆ. ಪ್ರಕರಣವನ್ನ ಸಿಬಿಐಗೆ ಯಾವ ಕಾರಣಕ್ಕಾಗಿ ಕೊಡ್ಬೇಕು ನಾವು, ಅವರೇನು ಸಾಧನೆ ಮಾಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಮಿತ್ ಶಾ ಅವರ ಹತ್ತಿರ ಹೋಗಿ ಕಾಲಿಗೆ ಬಿದ್ದು ಕೇಸನ್ನ ಮುಚ್ಚಾಕಬೇಕು ಅಂತ prajwal ಹುಡುಕೋದಕ್ಕೆ ಕೇಂದ್ರ ಸರ್ಕಾರ ಕೈಲಿ ಆಗ್ತಿಲ್ವಾ? ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಅಂತ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಏನು Prajwal Revanna ನ ಹುಡುಕೋದಕ್ಕೆ ಕೇಂದ್ರ ಸರ್ಕಾರದ ಕೈಯಲ್ಲಿ ಆಗ್ತಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಂತಹ ಒಂದು ದೊಡ್ಡ ಪ್ರಕರಣದಲ್ಲಿ ಕೇಂದ್ರ ಏನು ಮಾಡ್ತಿಲ್ಲ, ಬ್ಲೂ ಕಾರ್ನರ್ ನೋಟಿಸ್ಗೆ ಕೇಂದ್ರ ಸರ್ಕಾರ ಸಹಕಾರ ಕೊಡ್ತಿಲ್ಲ. ಈ ಪ್ರಕರಣದಲ್ಲಿ ಅಮಿತ್ ಶಾ ಒಂದಾದರೂ ಲೆಟರ್ ಬರೆದಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಬಿಐಗೆ ಕೊಡಿ ಅನ್ನುವಂತಹ ಬಿಜೆಪಿಗೆ Priyank Kharge ತಿರುಗೇಟು ಕೊಟ್ಟಿದ್ದಾರೆ.
ಎಸ್ ಐ ಟಿ ಸರಿಯಾಗಿ ನಡೀತಾ ಇಲ್ಲ, ನಮಗೆ ಎಸ್ ಐ ಟಿ ಮೇಲೆ ಭರವಸೆ ಇಲ್ಲ, ಸಿ ಬಿ ಐ ಕೊಡಬೇಕು. ಸಿ ಬಿ ಐಗೆ ಏನಕ್ಕೆ ಕೊಡಬೇಕು? ಅವ್ರು ಯಾವ ಮಹಾನ್ ಕಾರ್ಯ ಮಾಡಿದ್ದಾರೆ ಇಲ್ಲಿವರೆಗೂ? ಯಾವ್ದು ನಿಮ್ಮ ಇಲ್ಲಿಗಲ್ ಮೈನಿಂಗ್ ಕೇಸ್ ಸಾಲ್ವ್ ಮಾಡಿದ್ರ? ಪರೇಶ್ ಮೇಸ್ತಾ ಕೇಸ್ ಸಾಲ್ವ್ ಮಾಡಿದ್ರ? ಯಾವ ಕೇಸ್ ಸಾಲ್ವ್ ಮಾಡಿದ್ದಾರೆ ಹೇಳ್ರಿ? ಗಣೇಶ್ ಪ್ರಕರಣ, ಡಿ ಎಸ್ ಪಿ ಸೂಸೈಡ್ ಪ್ರಕರಣ ಸಾಲ್ವ್ ಮಾಡಿದ್ರ? ಎಲ್ಲಾನು ಕೂಡ ಅವಾಗಿನ ಏನ್ ಎಸ್ ಐ ಟಿ ಇರ್ಬೋದು, ಅವಾಗಿನ ರಾಜ್ಯದ ತಂಡ ಏನಿರ್ಬೋದು, ನಮ್ಮ ಸರ್ಕಾರದ ಅಡಿನಲ್ಲಿ ಏನ್ ಫ್ಯಾಕ್ಟ್ಸ್ ಅಂಡ್ ಡೇಟಾ ಕೊಟ್ಟರು ಅದನ್ನೇ ಅನುಮೋದಿಸಿ ಮತ್ತೆ ಕೊಟ್ಟಿದ್ರು, ಹೌದು ಇದು ಸರಿಯಾಗಿದೆ ತನಿಖೆ ಅಂತ. ಇದನ್ನ ಪ್ರಿಲಿಮಿನರಿ ರಿಪೋರ್ಟೇ ಬಂದಿಲ್ಲ, ಆಗ್ಲೇ ಸಿ ಬಿ ಐ ಕೊಡಬೇಕು ಅಂದ್ರೆ ನಿಮ್ಗೆ ಏನಂದ್ರೆ ಅಮಿತ್ ಶಾ ಹತ್ರ ಹೋಗಿ ಕೈಕಾಲು ಬಿದ್ದು ಈ ಈ ಪ್ರಕರಣವನ್ನ ಮುಚ್ಚಾಕ್ಬೇಕು. ಬಿಜೆಪಿ ಅವರು ನೋಡಿ ನಾಚಿಕೆ ಇರ್ಲಾರ್ದವ್ರು ಈಗಲೂ ಕೂಡ ಆಯ್ತಪ್ಪ ಇದೆಲ್ಲ ಪ್ರಕರಣ ಹೊರಗೆ ಬಂದ್ಮೇಲೆ ನಾವು ಇಂಥ ಪಕ್ಷದ ಜೊತೆ ನಾವು ಮೈತ್ರಿ ಮಾಡ್ಕೊಂಡಿದ್ದೆಲ್ಲ ಅಂತ ಬಂತ ಎಂ ಎಲ್ ಸಿ ಚುನಾವಣೆಯಲ್ಲಿ ಬಿಟ್ಕೊಟ್ಟಿದ್ರಲ್ಲ ಸೀಟು, ಅಂದ್ರೆ ಇವರಿಗೆಲ್ಲ ಗೊತ್ತಿತ್ತು ಮುಂಚೆ, ಇವ್ರು ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ, ಗೊತ್ತಿದ್ದು ಪ್ರಚಾರಕ್ಕೆ ಬಂದಿದ್ದಾರೆ ಮೋದಿ ಅವರು, ಅಮಿತ್ ಶಾ ಅವರು. ಮತ್ತೇನ್ ಇನ್ನೂ ಮೈತ್ರಿ ಇದೆ ಅಲ್ವಾ? If coalition is intact that means you are hand in glove. ಅಂದ್ರೆ ನಿಮ್ಗೆ ಗೊತ್ತಿದೆ ಎಲ್ಲಾನು. ನೀವು prajwal ಎಲ್ಲಿ ಹುಡ್ಕಕ್ಕೆ ಇವ್ರಿಗೆ ಆಗ್ತಾ ಇಲ್ವಾ? ಕೇಂದ್ರ ಸರ್ಕಾರ ಏನ್ ಸಹಕಾರ ಮಾಡ್ತಾ ಇದ್ದಾರೆ ಅವರು? ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ಇದ್ರೆ ಪರವಾಗಿಲ್ಲ ಅಪ್ಪ, ಆದ್ಯತೆ ಮೇರೆಗೆ ನೀವು ತಗೋಬಹುದು. ಇಂಥ ಒಂದು ದೊಡ್ಡ ಇದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಮಾಡಿದ್ದಾರೆ, ನೀವೇ ಅವನಿಗೆ ದೇಶದಿಂದ ಓಡಿಸ್ಬಿಟ್ಟು ಬ್ಲೂ ಏನು ಬ್ಲೂ ನೋಟಿಸ್ ಅಂತ ಬ್ಲೂ ಕಾರ್ನರ್ ನೋಟಿಸ್ ಅಂತ ಕೊಟ್ಟಿದ್ರು ಕೂಡ ಅದಕ್ಕೆ ಸಹಕಾರ ಮಾಡಲಾರ್ದೆ, ಅವರು ಪಾಸ್ಪೋರ್ಟ್ ಕೂಡ ರದ್ದು ಮಾಡಲಾರ್ದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಲಾರ್ದೆ ಇವತ್ತು ನಮಗೆ ಬಂದು ಪ್ರವಚನ ನೀಡ್ತಾ ಇದ್ರ ನೀವು. ನಿಮ್ಮಿಂದ ಏನಾಗಿದೆ ಹೇಳಿ? ಬಿಜೆಪಿಯವರು ಸ್ಪಷ್ಟವಾಗಿ ಹೇಳಿ, ಈ ಪ್ರಕರಣ ಹೊರಗೆ ಬಂದಾಗಿಂದ ಇಂಥ ಒಂದು ಮೂರು ಕಠಿಣವಾದಂಥ ಕ್ರಮ ನಾವು ತಗೊಂಡಿದ್ದೇವೆ ಅಂತ ಹೇಳಿ ಏನ್ ಮಾಡಿದ್ದಾರೆ? ಕಠಿಣ ಕ್ರಮ ಏನಂದ್ರೆ ಒಂದು ಸೀಟ್ ಬಿಟ್ಕೊಟ್ಟಿದ್ದವರಿಗೆ ಎಂ ಎಲ್ ಸಿ ಚುನಾವಣೆಯಲ್ಲಿ ಅಷ್ಟೇ. ಇವ್ರ ಸಹಕಾರ ಎಲ್ಲಿದೆ? ಒಂದು ಪತ್ರನ ಯಾರಾದ್ರೂ ಅವರು ಬಿಜೆಪಿ ಅವ್ರು ಬರ್ದಿದಾರ ಇಲ್ಲಿ ರಾಜ್ಯ ಸರ್ಕಾರದಿಂದ ಇಂಥ ಒಂದು ಇಂಥದ್ದು ಒಂದು ಕ್ರೈಮ್ ಆಗಿದೆ, ಇದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ, ಇದಕ್ಕೆ ದಯವಿಟ್ಟು ಸಹಕಾರ ಕೊಡಿ ಅಮಿತ್ ಶಾ ಅವರಂತ ಬರ್ದಿದ್ದಾರ ಯಾರನ್ನ? ಅಥವಾ ಅಮಿತ್ ಶಾ ಅವರನ್ನ ಏನಾದರೂ ಇಂಟರ್ಪೋಲಿಗೆ ಬರ್ದಿದ್ದಾರಾ? ಯಾರ್ಯಾರಿದ್ದಾರೆ ರೀ? ಅವ್ರ ಮನೆಯಲ್ಲಿ ಇಬ್ರು ಎಮ್ ಎಲ್ ಎಗಳಿದ್ದಾರೆ, ಒಬ್ರು ಎಂ ಪಿ ಇದ್ದಾರೆ, ಎಲ್ಲರೂ ಕೊಡ್ಲಿ ರಾಜೀನಾಮೆ. ಡಿ ಡಿ ಶಿವಕುಮಾರ್ ಅವ್ರು ಏನಕ್ಕೆ ಕೊಡಬೇಕು? ಸಿದ್ದರಾಮಯ್ಯ ಅವ್ರು ಏನಕ್ಕೆ ಕೊಡಬೇಕು? ನಿಮ್ಮ ಮನೇಲಿ ಆಗಿರೋದಂತ ನೀವೇ ಒಪ್ಕೋತೀರಲ್ವಾ? ನಿಮ್ಮ ನಿಮ್ಮ ಮನೆ ಮಗ ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ವಾ? ಈಗ ನಿಮ್ಗೆ ಏನಾದರೂ ನೈತಿಕತೆ ಇದ್ರೆ ನೀವೇ ಕೊಡ್ಬೇಕು ರಾಜೀನಾಮೆ. ಅದು ಇದು ಬಿಟ್ಟು Congress ಅವ್ರು ಕೊಡ್ಬೇಕು, Congress ಅವ್ರು ಕೊಡ್ಬೇಕು, Congress ಅವ್ರು ಏನಕ್ಕೆ ಕೊಡ್ಬೇಕು? ಮಾಡಿದ್ ನೀವು, ಶೂಟ್ ವಿಡಿಯೋ ಶೂಟ್ ಮಾಡಿದ್ ನೀವು, ಮೊಬೈಲಲ್ಲಿ ಸ್ಟೋರ್ ಮಾಡಿದ್ ನೀವು, ಕೊಟ್ಟಿದ್ ನಿಮ್ ಡ್ರೈವರಿಗೆ, ಅವ್ನು ಕೊಟ್ಟಿದ್ದು ನಿಮ್ಮ ಅಧಿಕೃತ ಅಭ್ಯರ್ಥಿಗೆ, ಅವ್ರು ಯಾರ್ಯಾರಿಗೆ ಕೊಟ್ಟರು ಯಾರಿಗೆ ಗೊತ್ತು? ಇದಕ್ಕೆ ಏನು ಸೂತ್ರಧಾರರು ಹಲವಾರು ಬಿಜೆಪಿ ಶಾಸಕರಿದ್ದಾರೆ ಅಂತಾರೆ, ಮಾಜಿ ಶಾಸಕರಿದ್ದಾರೆ ಅಂತಾರೆ, ಅವರೆಲ್ಲರೂ ರಾಜೀನಾಮೆ ಕೊಡ್ಬೇಕು.